ಈ ಕಾನೂನನ್ನ ತರುವಾಗ ಎಲ್ಲರೂ ನ್ಯಾಷನಲ್ ಲಾ ಸ್ಕೂಲ್ ಇವೆ, ಅವ್ರಿಗೆ ಯಾರಿಗ ಅಧ್ಯಯನಕ್ಕೆ ಕೊಟ್ರ? ನಾವಿವತ್ತು ಜಿ ಟ್ವೆಂಟಿ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಅದು ಅಧ್ಯಕ್ಷತೆ ನಮ್ಮದು ಅಂತ. ಜಿ ಟ್ವೆಂಟಿ ರಾಷ್ಟ್ರಗಳಲ್ಲಿ ಹಾಗಾದ್ರೆ ಕಾರ್ಮಿಕ ಕಾನೂನುಗಳು ಏನಿವೆ, ಅಲ್ಲಿಯ ಸ್ಥಿತಿಗತಿಗಳೇನಿದ್ದಾವೆ? ಜಿ ಟ್ವೆಂಟಿಯ ದೇಶಗಳನ್ನ ಮುನ್ನಡೆಸುವಂತ ನೇತೃತ್ವ ವಹಿಸುವ ನಾವು ಆ ದೇಶದ ಬಡವರ, ಕಾರ್ಮಿಕರ, ಶೋಷಿತರ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿ ತಗೊಂಡು ಬರ್ತಾ ಇದ್ದೇವೋ, ಅಥವಾ ಯಾರೋ ಒಂದು ಇಂಡಸ್ಟ್ರಿಯವನ ಒತ್ತಡಕ್ಕೆ ಮಣಿದು, ಯಾವುದೋ ಒಂದು ವರ್ಗದ ಒತ್ತಡಕ್ಕೆ ಮಣಿದು ತರೋದಾದ್ರೆ ಇದನ್ನ ಖಡಾಖಂಡಿತವಾಗಿ ವಿರೋಧಿಸಬೇಕಾಗತ್ತೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ಇನ್ನು ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ತೇವೆ, ತುರಾತುರಿ ಬೇಡ, ತುರಾತುರಿ ಬೇಡ, ಇದ್ರ ಬಗ್ಗೆ ಅಧ್ಯಯನ ಆಗಲಿ, ಅಧ್ಯಯನ ಮಾಡಿ ಮಾ ಅವನ ಕ್ಷಮತೆಯನ್ನ, ಆರೋಗ್ಯವನ್ನ ಗಮನದಲ್ಲಿಟ್ಕೊಳ್ಳಿ. ಮಹಿಳೆಯರಿಗೆ ಹನ್ನೆರಡು ಗಂಟೆ ಕೆಲಸ ಮಾಡಿದ್ರೆ ಏನಾಗ್ಬೋದು ಅಂತ ಒಂದ್ ಸ್ವಲ್ಪ ವೈಜ್ಞಾನಿಕ ಅಧ್ಯಯನವನ್ನು ಮಾಡಿ, ಅಲ್ಲಿ ಎಲ್ಲ ವರದಿಯನ್ನು ಆಧರಿಸಿ ನಾವು ಕಾನೂನು ತರಬೇಕೇ ಹೊರತು ಯಾವುದೋ ಒಂದು ಸೆಕ್ಟಾರ್ ಕಣ್ಮುಂದಿಟ್ಕೊಂಡು ಎಲ್ಲಾ ಸೆಕ್ಟಾರ್ ಮೇಲೆ ತಂದಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ.